ಕಾಶಪ್ಪನವರು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರು, ನಮ್ಮಲ್ಲಿ ಒಂದು I P L ನಡೆಯುತ್ತೆ, ನೀವು ಬರ್ಲೇಬೇಕು ಅಂತ. ನಾನು ಇಲ್ಲಿ ಯಾವ I P L ಅಂತ ಆಮೇಲೆ ಗೊತ್ತಾಯ್ತು, ಅದು ಇಳಕಲ್ ಪ್ರೀಮಿಯರ್ ಲೀಗ್ ಅಂತ. ಬೆಳಗ್ಗೆಯಿಂದ ಬಹಳ ಕೆಲಸ ಕೊಟ್ರು. ಕೂಡಲ ಸಂಗಮ ಹೋದ್ವಿ, ಹುನಗುಂದಾಗ ಹೋದ್ವಿ, ಅಲ್ಲೊಂದ್ ರ್ಯಾಲಿ, ಇಳಕಲ್ ಬಂದ್ವಿ, ಇಲ್ಲೊಂದ್ ರ್ಯಾಲಿ, ಏನಪ್ಪ ಇಷ್ಟೊಂದ್ ಕೆಲಸ ಅಂತ. ಆದ್ರೆ ಸುಸ್ತೇನಾಗ್ಲಿಲ್ಲ. ಯಾಕೆಂದ್ರೆ ನಿಮ್ಮ ಪ್ರೀತಿ ಇದೆಯಲ್ಲ, ಇಳಕಲ್ಲಿಗೆ ಎಂಟ್ರಾದಾಗ ನೀವು ಕೊಟ್ಟಿರೋ ಪ್ರೀತಿ, ಅದು ಎಲ್ಲ ಸುಸ್ತನ್ನು ಕಮ್ಮಿ ಮಾಡಿ ವಾಪಸ್ ಒಳ್ಳೆ ಎನರ್ಜಿ ಕೊಟ್ಬಿಡುತ್ತೆ. ನನಗೆ ಇನ್ನೂ ನೆನಪಿದೆ, ಬಡವ ರಾಸ್ಕಲ್ ಸಿನಿಮಾ ರಿಲೀಸಿಗೆ ಬಂದಾಗ ಬಸವೇಶ್ವರ ಸರ್ಕಲ್ ಇಂದ ಥಿಯೇಟರ್ ವರ್ಗು ಮೆರವಣಿಗೆ ಮಾಡಿದ್ರಿ ನೀವು. ಪ್ರತಿ ಸರಿ ನೆನಪಿಸ್ಕೋತೀನಿ, ಇಳಕಲ್ಲಲ್ಲೇ ನಾವು ಲಾಸ್ಟ್ ಇಳಕಲ್, ಇಲ್ಲಿ ನಂತರ ಹೊಸಪೇಟೆ, ಎಷ್ಟು ಸಾವಿರ ಜನ ಸೇರಿದ್ರು ಅವತ್ತು, ಎಷ್ಟು ಚೆನ್ನಾಗಿ welcome ಮಾಡಿದ್ರಿ. ಇವತ್ತು ಅಷ್ಟೇ ಚೆನ್ನಾಗಿ welcome welcome ಮಾಡಿದ್ರಿ. Thank you, thank you ಅಣ್ಣ, ಬಹಳ ಖುಷಿ ಆಗುತ್ತೆ. ಆಮೇಲೆ ಡಿ ಜೆ ಡಿ ಜೆ ಅದೇ ಸ್ಪೀಕರ್ ಚೇಂಜ್ ಮಾಡಪ್ಪ, ಕಿವಿನೇ ಕೇಳಿಸ್ತಾ ಇಲ್ಲ ಅಲ್ಲಿಂದ ಬರೋ ಅಷ್ಟರಲ್ಲಿ. ಪಾಪ ನಮ್ಮ ಹುಡುಗರು ಕಿವಿ ಹೋಗ್ಬಿಟ್ರೆ ಮನೆ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಶಾಸಕರ ಕಿವಿ ಹೋಗ್ಬಿಟ್ರೆ ನಿಮ್ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಎಲ್ರದ್ದು ಕಿವಿ ಹೋಗ್ಬಿಟ್ರೆ ನಮ್ ಸಿನಿಮಾಗಳು ನೋಡಕ್ಕಾಗಲ್ಲ, ಡೈಲಾಗ್ ಕೇಳಕ್ಕಾಗಲ್ಲ. ಡಿಜೆ ಚೆನ್ನಾಗಿರುತ್ತೆ, ಒಂಚೂರು ಸ್ಪೀಕರ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ? Thank you. And ಈ ಇದರಲ್ಲಿ ಈ I P L ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲಾ ಟೀಮ್ಗಳಿಗೂ ಬೆಸ್ಟ್ ವಿಶಸ್. ತುಂಬಾ ಚೆನ್ನಾಗಿ ಆಡಿ ಗೆಲ್ಲಿ. ನಮ್ಮ Hungund sports and cultural association ಕಡೆಯಿಂದ, ವಿಜಯಾನಂದ್ ಕಾಶಪ್ಪನವರು ಮತ್ತೆ ವೀಣಾ ಕಾಶಪ್ಪನವ್ರ ಕಡೆಯಿಂದ ಈ ಒಂದು ಅರೇಂಜ್ಮೆಂಟ್ ಆಗಿರೋದು ಬಹಳ ಖುಷಿ. ಸ್ಪೋರ್ಟ್ಸ್ ಯಾವಾಗ್ಲೂ ಎಲ್ಲರನ್ನೂ ಒಟ್ಟಿಗೆ ಕಲೆ ಹಾಕುತ್ತೆ, ಒಟ್ಟಿಗೆ ಕೂಡಿಸುತ್ತೆ. ಒಳ್ಳೆ ಕೆಲಸಗಳು ನಡೀತಾ ಇದೆ, ಅದು ನಿರಂತರವಾಗಿ ನಡೀಲಿ. ಅಂಡ್ ನನ್
ನೀವು ಡೈಲಾಗ್ ಹೇಳೋವರೆಗೂ ಅವರಂತೂ ಸುಮ್ಮನೆ ಇರಲ್ಲ.
ಹೇಳ್ತೀನಿ ಹೇಳ್ತೀನಿ ಬೆಳೆಸಿದಲ್ಲ ಬೆಳೆದಿದ್ದು, ನೂಕಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಆದ್ರಲ್ಲಿ ಜೋಳ ಬೇಸ್ಕೊಂಡ್ ತಿಂದವ್ರು ನೀವು. ಆಕೆಲ್ಲ ಹೊಡಿತೀನಿ ಸುಬ್ಬ. ಯಾವ ನಿಯತ್ತಾಗಿ ನೂರು ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರು ಯಾರನ್ನು ಕೀಳಾಗಿ ನೋಡಬಾರ್ದು. Thank you ಅಣ್ಣ. ನೆಕ್ಸ್ಟ್, ಈ ಸಾಕಷ್ಟು ಕಾರಣಗಳಿಗೆ ಬಿಸಿ ಇದ್ದೆ. ಸಿನಿಮಾಗಳು ಈ ವರ್ಷ ಯಾವ್ದೋ ಸಿನಿಮಾ ರಿಲೀಸ್ ಆಗಿಲ್ಲ. ನೆಕ್ಸ್ಟ್ ಇಯರ್ ಬಹಳ ಒಳ್ಳೊಳ್ಳೆ ಸಿನಿಮಾಗಳ ಜೊತೆ ನಿಮ್ ಮುಂದೆ ಬರ್ತಾ ಇದ್ದೀನಿ. ನಿಮಗೆ ಬಹಳ ಖುಷಿಯಾಗುವಂತ ಸಿನಿಮಾಗಳ ಜೊತೆ ಬರ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ, ಎಲ್ಲ ಕಲಾವಿದ್ರ ಮೇಲೂ ನಿಮ್ ಪ್ರೀತಿ ಹೀಗೆ ಇರಲಿ. Thank you, thank you very much.
Thank you so much.